ನಮಸ್ತೆ, ನನ್ನ ಹೆಸರು ವೀಣಾ. ನಾನು ಎಂಟು ವರ್ಷದಿಂದ ತಲೆನೋವು, ಮೈಕೈ ನೋವು, ಸೊಂಟ ನೋವು, ಬೆನ್ನೋವು ಎಲ್ಲ ಇತ್ತು. ಭಯ, ಸಾಯಬೇಕು ಅಂತ ಅನಿಸೋದು.
ಹ್ಮ್ ಹ್ಮ್
ಇಲ್ಲಿಗೆ ಬಂದಮೇಲೆ ತುಂಬ ಇಂಪ್ರೂವ್ಮೆಂಟ್ ಆಗಿದ್ದೀನಿ.
ಹ್ಮ್
ಸೆಷನ್ ಒಂದೊಂದೇ ಸೆಷನ್ ಪ್ರಕಾರ ತುಂಬ ಇಂಪ್ರೂವ್ಮೆಂಟ್ ಆಗಿದೆ.
ಹ್ಮ್
ಈಗ ನಾನು ತುಂಬ ಚೆನ್ನಾಗಿದ್ದೀನಿ ಇಲ್ಲಿಗೆ ಬಂದಮೇಲೆ.
ಹ್ಮ್ ಔಷಧ ರಹಿತ ಚಿಕಿತ್ಸೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಯಾವುದು ಔಷಧಿ ಇಲ್ಲದೆ ಎಂಟು ವರ್ಷದಿಂದ ಸಫರ್ ಆಗ್ತಾ ಇರೋ ಸಮಸ್ಯೆಗಳಿಗೆ ನಿಮ್ಮ ಮನಸ್ಸಿನ ಮೂಲಕನೇ ಹೊರಗಡೆ ಬಂದಿದ್ದೀರಲ್ಲ, ಏನ್ ಅನ್ಸುತ್ತೆ ವೀಣಾ ನಿಮ್ಗೆ ಇದ್ರ ಬಗ್ಗೆ?
ತುಂಬ ಖುಷಿ ಆಗ್ತಿದೆ.
ಗುಡ್. ಮೊದಲು ಮಾನಸಿಕವಾಗಿ ಬೇರೆ ಏನ್ ತೊಂದರೆ ಇತ್ತು, ಇವಾಗ ಹೇಗಿದೆ ಅಮ್ಮ? ಮನಸ್ಸಲ್ಲಿ ಹೇಗೆ ಚೇಂಜಸ್ ಅನ್ಸುತ್ತೆ?
ಈಗ ತುಂಬ ಫ್ರೀ ಅಂತ ಅನ್ನಿಸ್ತಿದೆ.
ಹ್ಮ್ ಗುಡ್. ಅಂಡ್ ದೇಹ ಹೇಗೆ ಚೇಂಜ್ ಆಗಿದೆ ಅವಾಗ ಕಂಪೇರ್ ಮಾಡಿದ್ರು ಇವಾಗಿರೋದಕ್ಕೂ ಯಾವ ತರ ಮೇಜರ್ ಚೇಂಜಸ್ಗಳನ್ನ ಅನುಭವಿಸಿದ್ದೀರಾ?
ಈಗ ಆಗ ಏನು ಮಾಡೋಕ್ಕೂ ಇಂಟ್ರೆಸ್ಟ್ ಇರಲಿಲ್ಲ, ಈಗ ತುಂಬ ಚೆನ್ನಾಗಿದ್ದೀನಿ.
ಹ್ಮ್
ಎಲ್ಲ ಮಾಡಬೇಕು ಅನ್ನೋ ಇಂಟ್ರೆಸ್ಟ್ ಇದೆ.
Very good. Reiki ಬಗ್ಗೆ ನಿಮ್ಮ ಅಭಿಪ್ರಾಯ ಏನ್ ವೀಣಾ?
ನಾವು ಟೈಮ್ ಫ್ರೀ ಇದ್ದಾಗ ಯಾವಾಗ ಬೇಕಾದರೂ ರೇಖೆ ಮಾಡಿ ಮಾಡ್ಕೊಬೋದು.
ಹ್ಮ್
ಆಗ ಏನೂ ಗೊತ್ತಿರಲಿಲ್ಲ, ಆದರೆ ಈಗ ತುಂಬ ಇಂಪ್ ಚೆನ್ನಾಗಿದೆ.
ಇಂಪ್ರೂವ್. ಹಾ, very good good. Thank you so much ನಿಮ್ಮ ಅಭಿಪ್ರಾಯ ಶೇರ್ ಮಾಡ್ಕೊಂಡಿದ್ದಕ್ಕೆ. ಒಳ್ಳೇದಾಗ್ಲಿ ವೀಣಾ ನಿಮಗೆ. All the best.
Thank you.